ಮೇ 21, 1991 ನಮ್ಮ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮಾನವ ಬಾಂಬೊಂದು ಸ್ಫೋಟಗೊಳ್ಳುತ್ತೆ. ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ದುರಂತ ಸಾವಿಗೀಡಾಗ್ತಾರೆ. ಆ ದಾಳಿಯ ವಿವರಗಳನ್ನು ನೀವು ಸಿನಿಮಾಗಳಲ್ಲಿ ಮತ್ತು ವೆಬ್ ಸೀರೀಸ್ಗಳಲ್ಲಿ ನೋಡಿರಬಹುದು. ಆದರೆ ನಾವು ಇಲ್ಲಿ ಹೇಳ್ತಾ ಇರೋದು ಮಗನ ಪ್ರಾಣ ತೆಗೆದ ವಿಷ ಸರ್ಪವನ್ನ ಅಮ್ಮನೇ ತಂದು ಸಾಕಿದ್ರು ಅನ್ನುವ Off The Record ವಿಚಾರ. ಶ್ರೀಲಂಕಾದಲ್ಲಿ ಪ್ರತ್ಯೇಕ ತಮಿಳು ರಾಷ್ಟ್ರವನ್ನ ಸ್ಥಾಪಿಸಬೇಕು ಅಂತ 1976ರಲ್ಲಿ ಬಂದೂಕು ಕೈಗೆತ್ತಿಕೊಂಡ ಸಂಘಟನೆ ಲಿಬರೇಷನ್ ಟೈಗರ್ಸ್ ಆಫ್ ತಮಿಳ್ ಈಳಂ. 3 ದಶಕಗಳಲ್ಲಿ ನೂರಾರು ರಾಜಕೀಯ ಹತ್ಯೆಗಳನ್ನು ಮಾಡಿದ್ದಲ್ಲದೆ ಶ್ರೀಲಂಕಾ ಸೇನೆಯ ವಿರುದ್ಧ ಯುದ್ಧವನ್ನೇ ಸಾರಿದ ಉಗ್ರ ಸಂಘಟನೆಯದು. ರಾಜೀವ್ ಗಾಂಧಿ ಹತ್ಯೆಗೂ ಕಾರಣವಾದ ಅಂಥದ್ದೊಂದು ಅತ್ಯುಗ್ರ ಸಂಘಟನೆಯನ್ನ ಹುಟ್ಟುಹಾಕಿ ಅವರ ಕೈಗೆ ಬಂದೂಕು ನೀಡಿ ತರಬೇತಿ ಕೊಟ್ಟಿದ್ದೇ ನಮ್ಮ ದೇಶದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ. ಅಂಥದ್ದೊಂದು ಸಶಸ್ತ್ರ ಸಂಘಟನೆಗೆ ಕುಮ್ಮಕ್ಕು ಕೊಡೋಕೆ ಇಂದಿರಾ ಗಾಂಧಿಗೆ ಕಾರಣಗಳು ಇದ್ವು. 1962ರಲ್ಲಿ ಭಾರತದ ಮೇಲೆ ಚೀನಾ ಯುದ್ಧ ಸಾರಿತ್ತು. 65ರಲ್ಲಿ ಪಾಕಿಸ್ತಾನ ನಮ್ಮ ಮೇಲೆ ಮೊದಲ ಗುಂಡು ಹಾರಿಸೋವರೆಗೂ ಆ ದುಷ್ಟ ರಾಷ್ಟ್ರ ಯುದ್ಧಕ್ಕೆ ತಯಾರಿ ನಡೆಸ್ತಾ ಇರೋದು ನಮಗೆ ಗೊತ್ತೇ ಆಗಲಿಲ್ಲ. ಪಾಕ್ ಜೊತೆ ಒಪ್ಪಂದಕ್ಕೆ ಅಂತ ಸೋವಿಯತ್ ರಷ್ಯಾಕ್ಕೆ ತೆರಳಿದ ಅಂದಿನ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಂಶಯಾಸ್ಪದವಾಗಿ ಅಲ್ಲೇ ಮೃತಪಡ್ತಾರೆ. ಅಮೆರಿಕ ಮತ್ತು ಸೋವಿಯತ್ ಒಕ್ಕೂಟದ ಚದುರಂಗದಾಟದ ನಡುವೆ ಭಾರತ ಸಿಲುಕಿತ್ತು. 65ರಲ್ಲಿ ಪ್ರಧಾನಿ ಪಟ್ಟ ಏರ್ತಾ ಇದ್ದ ಹಾಗೇನೆ ಇಂಥ ದೊಡ್ಡವರ ಆಟಗಳನ್ನು ಎದುರಿಸೋಕೆ ಭಾರತವನ್ನ ಸಿದ್ಧಪಡಿಸುವ ಅನಿವಾರ್ಯತೆ ಇಂದಿರಾ ಗಾಂಧಿಗೆ ಎದುರಾಗುತ್ತೆ. 1968ರಲ್ಲಿ ಭಾರತದ ಗುಪ್ತಚರ ಸಂಸ್ಥೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅನ್ನ ಇಂದಿರಾ ಗಾಂಧಿ ಸ್ಥಾಪಿಸ್ತಾರೆ. R&AW ಅಥವಾ ರಾ ಸ್ಥಾಪನೆಯಾದ 3 ವರ್ಷಗಳಲ್ಲಿ ತನ್ನ ಮೊದಲ ಯಶಸ್ಸನ್ನು ದಾಖಲಿಸಿತು. ವೀಕ್ಷಕರೇ, ನಿಮಗೆ ಗೊತ್ತಿರಬಹುದು, 1971ರವರೆಗೆ ಈಗಿನ ಬಾಂಗ್ಲಾದೇಶ ಪಾಕಿಸ್ತಾನಕ್ಕೆ ಸೇರಿತ್ತು. ಅದನ್ನ ಪೂರ್ವ ಪಾಕಿಸ್ತಾನ ಅಂತ ಕರೆಯಲಾಗ್ತಾ ಇತ್ತು. ತನ್ನದೇ ದೇಶದ ಭಾಗವಾಗಿದ್ರೂ ಬಂಗಾಳಿ ಜನರನ್ನ ಪಾಕ್ ಸೇನೆ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಪರಿಗಣಿಸ್ತಾ ಇತ್ತು. ಅಲ್ಲಿನ ಅಸಹಾಯಕ ಜನರ ಮೇಲೆ ಪಾಕ್ ಸೇನೆ ದೌರ್ಜನ್ಯಗಳನ್ನು ನಡೆಸ್ತಾ ಇತ್ತು. ಇಂಥ ಸನ್ನಿವೇಶದಲ್ಲಿ ಒಂದಷ್ಟು ಬಂಗಾಳಿಗಳನ್ನ ಒಟ್ಟು ಹಾಕಿ ರಾ ಅವರಿಗೆ ಯುದ್ಧ ತರಬೇತಿ ನೀಡುತ್ತೆ. ಆ ಗುಂಪಿನ ಹೆಸರು ಮುಫ್ತಿ ಬೈನಿ.
ಭಾರತದ ಮೇಲೆ 71ರಲ್ಲಿ ಪಾಕಿಸ್ತಾನ ದಾಳಿ ಮಾಡಿದಾಗ ಭಾರತೀಯ ಯೋಧರ ಜೊತೆ ಮುಫ್ತಿ ಬೈನಿ ಕೈಜೋಡಿಸ್ತಾರೆ. ಪಾಕಿಸ್ತಾನದ 93,000 ಸೈನಿಕರು ಮಂಡಿಯೂರಿ ಶರಣಾಗುತ್ತಾರೆ. ಪಾಕಿಸ್ತಾನದಿಂದ ಬೇರ್ಪಟ್ಟ ಆ ಭಾಗ ಸ್ವತಂತ್ರ ರಾಷ್ಟ್ರವಾಯಿತು. ರಾತ್ರಿ ಬೆಳಗಾಗುವುದರೊಳಗೆ ಬಾಂಗ್ಲಾದೇಶದ ಉದಯವಾಯಿತು. ಅದಾಗ್ತಾ ಇದ್ದ ಹಾಗೆ ಅಮೆರಿಕಕ್ಕೆ ಭಾರತವನ್ನು ನಿಗ್ರಹಿಸೋಕೆ ನಮ್ಮ ಪಕ್ಕವೇ ಮತ್ತೊಂದು ಪ್ರದೇಶದ ಅಗತ್ಯ ಕಾಣುತ್ತೆ. ಆಗ ಅಮೆರಿಕನ್ನರ ದೃಷ್ಟಿ ನೆಟ್ಟಿದ್ದು ದ್ವೀಪ ರಾಷ್ಟ್ರ ಶ್ರೀಲಂಕಾದ ಮೇಲೆ. ಅಲ್ಲಿ ತನ್ನ ಸೇನಾ ನೆಲೆ ಸ್ಥಾಪಿಸೋಕೆ ಅಮೆರಿಕ ಸಿದ್ಧತೆ ನಡೆಸ್ತಿರುವ ವಿಚಾರವನ್ನ RAW ಮುಖ್ಯಸ್ಥ RN ಕಾವ್ ಇಂದಿರಾ ಗಾಂಧಿಗೆ ತಿಳಿಸ್ತಾರೆ. ಅದನ್ನ ಕೇಳ್ತಿದ್ದ ಹಾಗೇನೆ ಶ್ರೀಲಂಕಾದಲ್ಲಿ ಒಂದು ಗುಪ್ತ ಕಾರ್ಯಾಚರಣೆ ನಡೆಸೋಕೆ ಇಂದಿರಾ ಗಾಂಧಿ ಅನುಮತಿ ನೀಡ್ತಾರೆ. ದ್ವೀಪ ರಾಷ್ಟ್ರದಲ್ಲಿ ಅದಾಗಲೇ ತಮಿಳರ ಮೇಲೆ ನಡೀತಿದ್ದ ದಬ್ಬಾಳಿಕೆಯನ್ನ ಇಂದಿರಾ ಗಾಂಧಿ ತನ್ನ ಲಾಭಕ್ಕೆ ಬಳಸೋಕೆ ಶುರು ಮಾಡ್ತಾರೆ. ಅಲ್ಲಿ ಶಸ್ತ್ರಸಜ್ಜಿತ ಹೋರಾಟ ನಡೆಸುವ ಗುಂಪುಗಳನ್ನ ಬೆಳೆಸುವಂತಹ ತೀರ್ಮಾನ ಮಾಡ್ತಾರೆ. ಆಗ ಮುನ್ನೆಲೆಗೆ ಬರೋದೇ ಆ ತಮಿಳು ಹುಡುಗ. 10ನೇ ಕ್ಲಾಸ್ ಓದಿದ್ದ ಈ ಹುಡುಗ ಇನ್ನೇನು ಕಾಲೇಜು ಮೆಟ್ಟಿಲು ಹತ್ತಬೇಕು, ಅಷ್ಟರಲ್ಲಿ ಆತನ ಕಣ್ಣೆದುರು ಒಂದು ದುರಂತ ನಡೆಯಿತು. ಲಂಕಾದ ತಮಿಳರು ಹೆಚ್ಚೆಚ್ಚು ವಿದ್ಯಾವಂತರಾಗ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ ಸಿಂಹಳೀಯರ ಒಂದು ಗುಂಪು ದಂಗೆ ಎಬ್ಬಿಸಿ ಇಡೀ ವಿಶ್ವವಿದ್ಯಾಲಯವನ್ನೇ ಸುಟ್ಟು ಹಾಕಿತ್ತು. ತನ್ನ ಕನಸುಗಳನ್ನೆಲ್ಲ ಕಣ್ಣೆದುರೇ ಸುಟ್ಟು ಹಾಕಿದ್ದಕ್ಕೆ ಪ್ರತೀಕಾರಕ್ಕಾಗಿ ಕಾಯ್ತಾ ಇದ್ದ ಆ ಹುಡುಗನನ್ನ ಸೆಳೆಯೋದು ಶ್ರೀಲಂಕಾದಲ್ಲಿ ಪ್ರತ್ಯೇಕ ತಮಿಳು ರಾಷ್ಟ್ರ ನಿರ್ಮಾಣದ ಹೋರಾಟ. ಹೋರಾಟಕ್ಕೆ ಧುಮುಕಿದ ಹುಡುಗನ ಕೈಗೆ ಬಂದೂಕು ನೀಡಿ ಅದನ್ನ ಬಳಸುವ ತರಬೇತಿ ನೀಡಿ ಬೆಂತಟ್ಟಿ ಕಳಿಸೋದು ಇಂದಿರಾ ಗಾಂಧಿ ನಿಯೋಜಿಸಿದ ಭಾರತದ ಗುಪ್ತಚರ ಸಂಸ್ಥೆ RAW. ಬಿಸಿ ರಕ್ತದೊಂದಿಗೆ ಹೋರಾಟಕ್ಕೆ ಧುಮುಕಿದ ಆ ಹುಡುಗನೇ ವೇಲುಪಿಳ್ಳೈ Prabhakaran. ಸುಮಾರು 73-74ರಲ್ಲಿ ಲಂಕಾದ ಬಂಡುಕೋರರನ್ನ ಭಾರತ ಅತ್ಯಂತ ಗೌಪ್ಯವಾಗಿ ಕರೆಸಿಕೊಳ್ಳುತ್ತೆ. ಹಿಮಾಲಯದ ತಪ್ಪಲಲ್ಲಿ ತಣ್ಣನೆ ಮಲಗಿರುವ ಡೆಹ್ರಾಡೂನ್ಗೆ ಅವರನ್ನ ಕಳಿಸಲಾಗುತ್ತೆ. ಆ ಬಂಡುಕೋರರಿಗೆ ಅಲ್ಲಿನ ಕಾಡುಗಳಲ್ಲಿ ಗೌಪ್ಯವಾಗಿ ತರಬೇತಿ ಕಾರ್ಯಗಳು ಶುರುವಾಗುತ್ತೆ. ಅತ್ಯಂತ ಸಣ್ಣ ಪಡೆ ಇಟ್ಟುಕೊಂಡು ಅತಿದೊಡ್ಡ ಮಿಲಿಟರಿಯನ್ನು ಹೆಡೆಮುರಿ ಕಟ್ಟುವ ಗೆರಿಲ್ಲಾ ತಂತ್ರಗಾರಿಕೆಯ ಯುದ್ಧ ಕಲೆಯನ್ನ Prabhakaran ಪಡೆಗೆ ಕಲಿಸಿಕೊಡಲಾಯಿತು. ಇನ್ನಿತರೆ ಯುವಕರನ್ನ ಹೋರಾಟಕ್ಕೆ ಸೆಳೆಯೋದಕ್ಕೆ ಅವರನ್ನ ಹೇಗೆ ಬ್ರೈನ್ ವಾಶ್ ಮಾಡಬೇಕು ಅನ್ನುವ ಮನಃಶಾಸ್ತ್ರದ ವಿದ್ಯೆಯನ್ನು ಲಂಕಾದ ತಮಿಳರಿಗೆ ಕಲಿಸಿಕೊಡೋದೇ ಭಾರತದ ರಾ.
ಅತ್ಯಂತ ಗೌಪ್ಯವಾಗಿ ನಡೆಯುವ ಈ ಕಾರ್ಯಗಳು ಹೊರ ಜಗತ್ತಿಗೆ ತಿಳಿಯೋದೇ ಇಲ್ಲ. ಹೊರಗಿನ ಪ್ರಪಂಚ ತಮ್ಮದೇ ಲೋಕದಲ್ಲಿ ಮುಳುಗಿದ್ದಾಗ ಹೋರಾಟಕ್ಕೆ ಬೇಕಾದ ಹಣಕಾಸು ಸಂಗ್ರಹದ ಸೂತ್ರಗಳನ್ನು ಅವರಿಗೆ ಕಲಿಸಿಕೊಡಲಾಯಿತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಣಿಗೆ ಸಂಗ್ರಹಕ್ಕೆ ಏಜೆಂಟರನ್ನು ನೇಮಿಸಿಕೊಡಲಾಯಿತು. ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ಅದನ್ನ ಯಾರಿಗೂ ತಿಳಿಯದಂತೆ ದ್ವೀಪ ರಾಷ್ಟ್ರಕ್ಕೆ ಕಳಿಸಿಕೊಡುವ ದಾರಿಗಳನ್ನು ಭಾರತದ ಗುಪ್ತಚರ ಇಲಾಖೆಯ ಅಧಿಕಾರಿಗಳು Prabhakaran ಗೆ ಕಲಿಸಿಕೊಟ್ಟರು. ಆದರೆ ಶ್ರೀಲಂಕಾದಲ್ಲಿ ಅದಾಗಲೇ ಹಲವಾರು ತಮಿಳು ಸಂಘಟನೆಗಳು ವಿವಿಧ ರೀತಿಯ ರಾಜಕೀಯ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿರುತ್ತೆ. LTTEಯ ಶಸ್ತ್ರಸಜ್ಜಿತ ಹೋರಾಟಕ್ಕೆ ಲಂಕಾದ ತಮಿಳರೇ ಮೊದಲು ಅಪಸ್ವರ ತೆಗೀತಾರೆ. ಪರಿಸ್ಥಿತಿ ಹೀಗಿದ್ದಾಗ ಭಾರತೀಯ ಇಂಟೆಲಿಜೆನ್ಸ್ ಏಜೆನ್ಸಿಗೆ ಆ ಹೋರಾಟಗಾರರನ್ನ ತಮಗೆ ಬೇಕಾದ ರೀತಿಯಲ್ಲಿ ನಿರ್ವಹಿಸಬೇಕಾದ ಅಗತ್ಯವಿತ್ತು. 10 ಹಲವು ಸಂಘಟನೆಗಳ ಜಾಗದಲ್ಲಿ ಬಲಿಷ್ಠವಾದ ಒಂದೇ ಗುಂಪಿನ ಅಗತ್ಯವಿತ್ತು. ಆ ಗುರಿಯನ್ನ LTTE ಸಾಧಿಸಿ ತೋರಿಸುತ್ತೆ. ತಮ್ಮದೇ ನೆಲದ ತಮಿಳು ಹೋರಾಟಗಾರರನ್ನ ಹತ್ತಿಕ್ಕುವ ಕೆಲಸಕ್ಕೆ LTTE ಕೈ ಹಾಕಿತು. ಕೆಲವೇ ತಿಂಗಳಲ್ಲಿ LTTE ಶ್ರೀಲಂಕಾದ ಏಕೈಕ ಬಲಿಷ್ಠ ಸಂಘಟನೆಯಾಗುತ್ತೆ. Prabhakaran ಆ ಸಂಘಟನೆಯ ಪ್ರಶ್ನಾತೀತ ನಾಯಕನಾಗ್ತಾನೆ. ಮುಂದಿನ 30 ವರ್ಷಗಳ ಕಾಲ LTTE ಅಕ್ಷರಶಃ ಲಂಕಾ ದಹನದಲ್ಲಿ ತೊಡಗುತ್ತೆ. ಶ್ರೀಲಂಕಾದ ಒಂದಲ್ಲ ಎರಡಲ್ಲ 100ಕ್ಕೂ ಹೆಚ್ಚು ರಾಜಕೀಯ ನಾಯಕರನ್ನ ಬಲಿ ಪಡೆಯುತ್ತೆ. ತನ್ನ ಸ್ಥಾಪನೆಯಾಗಿ 7 ವರ್ಷಗಳಲ್ಲಿ ಶ್ರೀಲಂಕಾ ಸೇನೆಯ ವಿರುದ್ಧವೇ ಪೂರ್ಣ ಪ್ರಮಾಣದ ಯುದ್ಧ ಸಾರುವಷ್ಟು LTTE ಬಲಿಷ್ಠವಾಯಿತು. ಪ್ರತ್ಯೇಕವಾದ ಬ್ಯಾಂಕಿಂಗ್ ವ್ಯವಸ್ಥೆ, ತನ್ನದೇ ಆದ ಪೊಲೀಸ್ ಪಡೆ ಮತ್ತು ತಮ್ಮದೇ ಆದ ಕಾನೂನು ಹಾಗೂ ಅವುಗಳ ವಿಚಾರಣೆಗೆ ಪ್ರತ್ಯೇಕ ನ್ಯಾಯಾಲಯಗಳನ್ನೇ ಸ್ಥಾಪಿಸಿ ಪರ್ಯಾಯ ಸರ್ಕಾರವನ್ನೇ ನಡೆಸುತ್ತೆ LTTE. ಇಂಥ ಕಠೋರ ಉಗ್ರ ಗುಂಪಿನ ಸೂತ್ರವನ್ನ ತಾನು ಹಿಡಿದು ಶ್ರೀಲಂಕಾದ ಸರ್ಕಾರವನ್ನ ಮಂಡಿಯೂರೋ ಥರ ಮಾಡೋದು ಇಂದಿರಾ ಗಾಂಧಿಯ ಯೋಜನೆಯಾಗಿತ್ತು. ಅಲ್ಲಿ ಉಂಟಾದ ಗಲಭೆಗಳಿಂದಾಗಿ ಅಮೆರಿಕ ಒಳ ನುಸುಳದಂತೆ ತಡೆಯುವ ಇಂದಿರಾ ಯೋಜನೆ ಆರಂಭದಲ್ಲಿ ಯಶಸ್ವಿಯೂ ಆಯಿತು. ಆದರೆ LTTE ಸ್ಥಾಪನೆಯಾಗಿ 9 ವರ್ಷದಲ್ಲಿ ಇಂದಿರಾ ಗಾಂಧಿಯೇ ಬೇರೊಂದು ಕಾರಣಕ್ಕೆ ಗುಂಡಿಗೆ ಬಲಿಯಾಗ್ತಾರೆ. ಜೀವಮಾನದಲ್ಲೆಂದೂ ರಾಜಕೀಯಕ್ಕೆ ಕಾಲಿಡೋದಿಲ್ಲ ಅನ್ನುವ ತೀರ್ಮಾನ ಮಾಡಿ ವಿಮಾನ ಹಾರಿಸಿಕೊಂಡಿದ್ದ ರಾಜೀವ್ ಗಾಂಧಿಗೆ ಪ್ರಧಾನಿ ಪಟ್ಟ ಅನಾಯಾಸವಾಗಿ ಒಲಿದು ಬಂತು. ಆ ಕಾಲಕ್ಕೆ ಅತಿ ಹೆಚ್ಚು ಸಂಸದರ ಬೆಂಬಲವಿದ್ದ ಯುವ ನಾಯಕ ರಾಜೀವ್ ಗಾಂಧಿಯ ಆತ್ಮವಿಶ್ವಾಸವೂ ಅತಿ ದೊಡ್ಡ ಮಟ್ಟದಲ್ಲೇ ಇತ್ತು. ಆದರೆ ರಾಜಕೀಯದಲ್ಲಿ ರಾಜೀವ್ ಗಾಂಧಿಗೆ ಇದ್ದಿದ್ದು ಅನುಭವದ ಕೊರತೆ. ಶ್ರೀಲಂಕಾದ ಸಮಸ್ಯೆಗೆ ನಾನು ಶಾಂತಿಯುತವಾಗಿ ಶಾಶ್ವತ ಪರಿಹಾರ ಕಂಡುಕೊಳ್ತೀನಿ ಅಂತ ರಾಜೀವ್ ಮುಂದೆ ಬರ್ತಾರೆ. ತನ್ನ ತಾಯಿ ಸತ್ತು 3 ವರ್ಷಕ್ಕೆ ರಾಜೀವ್ ಗಾಂಧಿ ಹುತ್ತದ ಒಳಗೆ ಕೈ ಹಾಕಿ ಬಿಡ್ತಾರೆ.
जब तक हम लोगों के हाथ में जिम्मेवारी नहीं देंगे, नीचे नहीं देंगे, तब तक ये नहीं हो पाएगा।
ಶ್ರೀಲಂಕಾ ಅಧ್ಯಕ್ಷ ಜಯವರ್ಧನೆ ಮತ್ತು LTTE ನಾಯಕ Prabhakaran ಇಬ್ಬರನ್ನು ಭಾರತಕ್ಕೆ ಕರೆಸಿಕೊಳ್ತಾರೆ ರಾಜೀವ್ ಗಾಂಧಿ. ಜಾಫ್ನಾದಿಂದ ಹೆಲಿಕಾಪ್ಟರ್ನಲ್ಲಿ ಬಂದು ಆಗಿನ ಮದ್ರಾಸ್ನಲ್ಲಿ ಇಳಿದ ಪ್ರಭಾಕರನ್ನನ್ನ ಸ್ವತಃ ಭಾರತೀಯ ಸೇನೆಯೇ ರಕ್ಷಣೆಯೊಂದಿಗೆ ದೆಹಲಿಗೆ ವಿಮಾನದ ಮೂಲಕ ಕರ್ಕೊಂಡು ಬರುತ್ತೆ. ದೆಹಲಿಯ ಅಶೋಕ ಹೋಟೆಲ್ನಲ್ಲಿ ಪ್ರಭಾಕರನ್ಗೆ ರಾಜಾತಿಥ್ಯ ಕೊಡಲಾಗುತ್ತೆ. ಆದರೆ ಸಾಯುವವರೆಗೂ ಹೋರಾಟವನ್ನೇ ಮಾಡ್ತೀನಿ ಅಂತ ಶಪಥ ಮಾಡಿದ್ದ Prabhakaran ಮೇಲೆ ರಾಜಾತಿಥ್ಯ ಯಾವುದೇ ಪರಿಣಾಮ ಬೀರಲ್ಲ. ಆತಿಥ್ಯಕ್ಕಿಂತಲೂ ಜಾಸ್ತಿ ಪ್ರಭಾಕರನ್ಗೆ ಆದದ್ದು ಅವಮಾನದ ಅನುಭವ. ತನ್ನ ಅಭಿಪ್ರಾಯವನ್ನೇ ಕೇಳದೆ ನಾಳೆಯಿಂದಲೇ ಶಸ್ತ್ರಾಸ್ತ್ರ ಬದಿಗಿಡಿ ಅಂತ ರಾಜೀವ್ ಗಾಂಧಿ ಆದೇಶ ನೀಡಿದ್ದನ್ನ Prabhakaran ಅವಮಾನ ಅಂತಾನೆ ಪರಿಗಣಿಸ್ತಾನೆ. ಒತ್ತಾಯದಿಂದ ಒಪ್ಪಂದಕ್ಕೆ ಸಹಿ ಹಾಕುವಾಗಲೂ ತಾನಿದನ್ನ ಒಪ್ಪಲ್ಲ ಅನ್ನುವ ಸತ್ಯವನ್ನ ಪ್ರಭಾಕರನ್ನ ಕಣ್ಣುಗಳೇ ಹೇಳ್ತಾ ಇದ್ವು. ಅದನ್ನ ಅವತ್ತು ರಾಜೀವ್ ಗಾಂಧಿ ಜೊತೆಗೆ ಇದ್ದ ಅಧಿಕಾರಿಗಳು ಗಮನಿಸ್ತಾರೆ. ಲಂಕಾದಲ್ಲಿ ಶಾಂತಿ ಸ್ಥಾಪನೆ ಖಾತರಿಯಾಗುವವರೆಗೂ ಪ್ರಭಾಕರನ್ನನ್ನ ಇಲ್ಲಿಂದ ಕಳಿಸೋದು ಬೇಡ ಅನ್ನುವ ಸಲಹೆಯನ್ನ ಆ ಅಧಿಕಾರಿಗಳು ಕೊಡ್ತಾರೆ. ಆದರೆ ಚಿನ್ನದ ಚಮಚೆಯನ್ನ ಬಾಯಲ್ಲಿಟ್ಟುಕೊಂಡೇ ಹುಟ್ಟಿದ ರಾಜೀವ್ ಗಾಂಧಿ ತಲೆಗೆ ಈ ಸೂಕ್ಷ್ಮಗಳೆಲ್ಲ ಹೋಗಲೇ ಇಲ್ಲ. ಅತೃಪ್ತ ಪ್ರಭಾಕರನನ್ನ ಬಂದ ದಾರಿಯಲ್ಲೇ ವಾಪಸ್ ಕಳಿಸ್ತಾರೆ. ತನ್ನ ಮಣ್ಣಿಗೆ ಕಾಲಿಡ್ತಾ ಇದ್ದ ಹಾಗೇನೆ Prabhakaran ತನ್ನ ಗೆರಿಲ್ಲಾ ಪಡೆಯೊಂದಿಗೆ ಶ್ರೀಲಂಕಾ ಸೇನೆಯ ವಿರುದ್ಧವೇ ಸಂಘರ್ಷಕ್ಕಿಳಿತಾನೆ. ತಾನು ಸಹಿ ಮಾಡಿದ ಇಂಕ್ ಆರುವ ಮೊದಲೇ Prabhakaran ಆ ಒಪ್ಪಂದವನ್ನ ಮುರಿದದ್ದು ನೋಡಿದಾಗಲಾದರೂ ರಾಜೀವ್ ಗಾಂಧಿಗೆ ವಾಸ್ತವದ ಅರಿವಾಗಬೇಕಿತ್ತು. ಆದರೆ ಆಗಲೇ ಹೇಳಿದ ಹಾಗೆ ಸೂಕ್ಷ್ಮಗಳನ್ನು ತಿಳಿಯುವ ಶಕ್ತಿ ಇಲ್ಲದ ರಾಜೀವ್ ಗಾಂಧಿ ಭಾರತೀಯ ಸೇನೆಯನ್ನ ಶ್ರೀಲಂಕಾಕ್ಕೆ ಕಳಿಸ್ತಾರೆ. IPKF ಅಂತ ಕರೆಸಿಕೊಂಡ ಇಂಡಿಯನ್ ಪೀಸ್ ಕೀಪಿಂಗ್ ಫೋರ್ಸ್ ಅಂದರೆ ಭಾರತೀಯ ಶಾಂತಿ ಸ್ಥಾಪನಾ ಪಡೆಗೆ ಶ್ರೀಲಂಕಾದಲ್ಲಿ ಕೊನೆಗೂ ಸಿಗದೇ ಇದ್ದದ್ದು ಶಾಂತಿ ಮತ್ತು ನೆಮ್ಮದಿ ಮಾತ್ರ. IPKF ತಮ್ಮನ್ನ ಹತ್ತಿಕ್ಕುವುದಕ್ಕೆ ಬಂದಿದೆ ಅಂತ Prabhakaran ಭಾವಿಸ್ತಾನೆ. ಅತ್ತ ಶ್ರೀಲಂಕಾ ಅಧ್ಯಕ್ಷ ಜಯವರ್ಧನೆ ಭಾರತದ ಈ ನಡೆ ತನ್ನ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ಅಂತಾನೆ ಪರಿಗಣಿಸ್ತಾರೆ. ಎರಡೂ ಪಡೆಗಳ ದೃಷ್ಟಿಯಲ್ಲಿ ಭಾರತೀಯ ಸೇನೆ ಖಳನಾಯಕನಾಗುತ್ತೆ. ಇಲ್ಲಿ ಮತ್ತೂ ಒಂದು ಸೂಕ್ಷ್ಮವನ್ನ ರಾಜೀವ್ ಗಾಂಧಿ ಮರೆತಿದ್ರು. ತನ್ನ ತಾಯಿಯೇ ಆಸ್ಥೆಯಿಂದ ಜನ್ಮ ಕೊಟ್ಟ LTTE ಜೊತೆ ಭಾರತದ ಗುಪ್ತಚರ ಸಂಸ್ಥೆ RAW ನಿರಂತರ ಸಂಪರ್ಕ ಇಟ್ಟುಕೊಂಡಿತ್ತು. ಅಸಲಿಗೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಪ್ರಮುಖ ಏಜೆಂಟೇ ಅಲ್ಲಿ Prabhakaran ನ ಆಪ್ತ ಕಮಾಂಡರ್ ಆಗಿದ್ದ. ಭಾರತೀಯ ಸೇನೆಯ ಬಳಿ ಎಷ್ಟು ಕಮಾಂಡರ್ಗಳಿದ್ದಾರೆ, ಅವರು ಬಳಸುವ ಶಸ್ತ್ರಾಸ್ತ್ರಗಳು ಯಾವುವು ಮತ್ತು ಅವರ ಮುಂದಿನ ನಡೆ ಏನು ಅನ್ನೋದೆಲ್ಲವೂ ರಾ ಮೂಲಕ Prabhakaran ಗೆ ತಿಳಿತಾ ಇತ್ತು. ಇಂಥದ್ದೊಂದು ನಿರರ್ಥಕ ಶಾಂತಿ ಒಪ್ಪಂದದ ಹೆಸರಿನಲ್ಲಿ ಭಾರತೀಯ ಸೇನೆ 3 ವರ್ಷಗಳಲ್ಲಿ ತನ್ನ 3,500 ಸೈನಿಕರನ್ನ ಕಳೆದುಕೊಳ್ತು. ಆದರೂ ರಾಜೀವ್ ಗಾಂಧಿ ತನ್ನ ಹಠ ಬಿಡಲಿಲ್ಲ. IPKF ಅನ್ನ ವಾಪಸ್ ಕರೆಸಿಕೊಳ್ಳೇ ಇಲ್ಲ. LTTEಯಿಂದ ಪ್ರತಿನಿತ್ಯ ದಾಳಿಗೊಳಗಾಗ್ತಾ ಇದ್ದ ಭಾರತೀಯ ಸೇನೆ ಸ್ವದೇಶಕ್ಕೆ ವಾಪಸ್ ಬಂದದ್ದು ರಾಜೀವ್ ಗಾಂಧಿ ಸರ್ಕಾರ ಬಿದ್ದ ಮೇಲೇನೆ. ಪ್ರಧಾನಿಯಾಗಿ ಬಂದ VP Singh ಭಾರತೀಯ ಸೇನೆಯನ್ನ ಕೂಡಲೇ ಶ್ರೀಲಂಕಾದಿಂದ ವಾಪಸ್ ಕರೆಸಿಕೊಂಡ್ರು. ಭಾರತೀಯ ಯೋಧರ ಹತ್ಯೆಗಳನ್ನ ನಿಲ್ಲಿಸಿದ್ರು. ಇಷ್ಟೆಲ್ಲ ಆದರೂ ಭಾರತೀಯ ಸೇನೆಯ ಸೋಲುಗಳನ್ನ ಕಾಂಗ್ರೆಸ್ ಪಕ್ಷ ಯಶಸ್ವಿಯಾಗಿ ಮುಚ್ಚಿಡುತ್ತೆ. 1990ರ ಚುನಾವಣೆಯಲ್ಲಿ ಮತ್ತೆ ರಾಜೀವ್ ಗಾಂಧಿಯೇ ಪ್ರಧಾನಿಯಾಗ್ತಾರೆ ಅನ್ನುವ ವಾತಾವರಣ ನಿರ್ಮಾಣವಾಗುತ್ತೆ. Prabhakaran ಗೆ ಮತ್ತೆ ಅಸ್ಥಿರತೆ ಕಾಡೋಕೆ ಶುರುವಾಯಿತು. ಆಯ್ಕೆಯಾಗಿ ಬಂದ್ರೆ ರಾಜೀವ್ ಗಾಂಧಿ ಮತ್ತೆ ತನ್ನ ವಿರುದ್ಧ ಸೇನೆ ಕಳಿಸಿಯೇ ಕಳಿಸ್ತಾರೆ ಅನ್ನುವ ತೀರ್ಮಾನಕ್ಕೆ Prabhakaran ಬರ್ತಾನೆ. ಅದು ಸಾಧ್ಯವಾಗದಂತೆ ತಡೆಯೋ ಕೆಲಸಕ್ಕೂ ಕೈ ಹಾಕಿ ಬಿಡ್ತಾನೆ. ಇತ್ತ ಭಾರತದಲ್ಲಿ ಚುನಾವಣಾ ತಯಾರಿಗಳು ಶುರುವಾದವು. ಇಡೀ ದೇಶವೇ ಮತ್ತೊಂದು ಚುನಾವಣೆಯ ಉನ್ಮಾದದಲ್ಲಿದ್ದಾಗ ತಮ್ಮ ಮೈಗೆ ಕಟ್ಟಿಕೊಳ್ಳುವ ಬಾಂಬ್ ಕಟ್ಟಿಕೊಂಡು ಆತ್ಮಹತ್ಯಾ ದಾಳಿ ನಡೆಸುವ black tigers ಪಡೆಯೊಂದು ಭಾರತದ ಒಳನುಸುಳಿ ಕಾದು ಕೂತ್ಕೊಳ್ತು. ಇದ್ಯಾವುದರ ಬಗ್ಗೆನೂ ಸೀರಿಯಸ್ನೆಸ್ಸೇ ಇಲ್ಲದೆ ರಾಜೀವ್ ಗಾಂಧಿ ಚುನಾವಣಾ ಪ್ರಚಾರಕ್ಕೆ ಅಂತ ತಮಿಳುನಾಡಿಗೆ ಹೋಗ್ತಾರೆ. ಅಲ್ಲಿ ಶ್ರೀಪೆರಂಬುದೂರಿನಲ್ಲಿ ಭಾಷಣ ಮಾಡೋಕೆ ಇನ್ನೇನು ವೇದಿಕೆ ಹತ್ತಬೇಕು, ಅಷ್ಟರಲ್ಲಿ ಒಬ್ಬಾಕೆ ರಾಜೀವ್ ಗಾಂಧಿಗೆ ಹಾರ ಹಾಕೋಕೆ ಬರ್ತಾಳೆ. ಸುರಕ್ಷತೆ ದೃಷ್ಟಿಯಿಂದ ಪೊಲೀಸರು ಆಕೆಯನ್ನ ತಡೆದು ನಿಲ್ಲಿಸ್ತಾರೆ. ಆದರೆ ಸ್ವತಃ ರಾಜೀವ್ ಗಾಂಧಿ ಪೊಲೀಸರನ್ನೇ ತಡೆದು ಆಕೆಯನ್ನ ಹತ್ತಿರಕ್ಕೆ ಬಿಟ್ಟುಕೊಳ್ತಾರೆ. ಹಾರ ಹಿಡಿದುಕೊಂಡಿದ್ದ ಗಾಯತ್ರಿ ರಾಜರತ್ನಂ ಅಲಿಯಾಸ್ ಧನು ಅನ್ನುವ ಹುಡುಗಿಯ ಮುಖದಲ್ಲಿ ಗೆಲುವಿನ ನಗು ಕಾಣಿಸುತ್ತೆ. ಹಾರವನ್ನ ಹಾಕಿ ರಾಜೀವ್ ಗಾಂಧಿ ಕಾಲಿಗೆ ನಮಸ್ಕಾರ ಮಾಡೋಕೆ ಅಂತ ಬಗ್ಗಿದ ಧನು ತನ್ನ ಹೊಟ್ಟೆಯ ಬಳಿ ಇದ್ದ ಸ್ವಿಚ್ ಅದುಮ್ತಾಳೆ. ಮಾನವ ಬಾಂಬ್ ಸ್ಫೋಟಗೊಳ್ತು. ಅರೆ ಕ್ಷಣದಲ್ಲಿ ರಾಜೀವ್ ಗಾಂಧಿಯ ದೇಹ ಛಿದ್ರ ಛಿದ್ರವಾಯಿತು. ಅಮ್ಮ Indira Gandhi ಸಾಕಿ ಬೆಳೆಸಿದ ಸರ್ಪದ ಮೈತುಂಬ ವಿಷ ತುಂಬಿದೆ ಅನ್ನುವ ಅರಿವೇ ಇಲ್ಲದೆ ಆಟ ಆಡೋಕೆ ಹೋದ ರಾಜೀವ್ ಗಾಂಧಿಯ ಕತೆ ಈ ರೀತಿ ಅಂತ್ಯವಾಗುತ್ತೆ. ವೀಕ್ಷಕರೇ, ನೀವು ಇಷ್ಟೂ ಹೊತ್ತು ಈ ವಿಡಿಯೋ ನೋಡಿದ್ದೀರಿ ಅಂತ ಆದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿರಲೇಬೇಕು. ಒಂದು ಲೈಕ್ ಒತ್ತೋದು ಮಾತ್ರವಲ್ಲದೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇಂಥ ಇನ್ನಷ್ಟು Off The Record ವಿಚಾರಗಳನ್ನು ನಿಮ್ಮ ಮುಂದೆ ಇಡೋಕೆ ನಮಗೆ ಅದೇ ಬೆಂಬಲ.